ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? ನಾನು ನಿಮ್ಮ ಸುಜಾತ ಮಲ್ನಾಡ್. ಮೈಸೂರು ಮೈಸೂರಿನ ತಕ್ಷಣ ನೆನಪಾಗದೆ ಅರಮನೆ. ಜೀವಮಾನದಲ್ಲಿ ಒಂದ್ಸಲನಾದರೂ ಈ ಅರಮನೆನ ನೋಡಲೇಬೇಕು. ಇದು ಎಲ್ಲ ಪ್ರವಾಸಿಗರ ಕೇಂದ್ರ ಬಿಂದು ಅಂತಲೇ ಹೇಳ್ಬೋದು. ದಿನಾಲೂ ಜನ ಇದ್ದೇ ಇರ್ತಾರೆ. ಹಾಗೆಯೇ ಇಲ್ಲಿ ರಾತ್ರಿ ಹಾಕುವ ಲೈಟಿಂಗಿಗಂತೂ ಜನ ಕಾಯ್ತಾನೆ ಇರ್ತಾರೆ. ಎಲ್ಲರೂ ಖುಷಿ ಪಟ್ಕೊಂಡು ಪ್ರವಾಸಿಗರೆಲ್ಲ ಹೋಗಿ ನೋಡ್ಕೊಂಡು ಬರ್ತಾ ಇರ್ತಾರೆ. ಹಾಗೆ ಈ ಮೈಸೂರೆಂಬ ಸುಂದರ ನಗರಿಯನ್ನು ಹಗಲಲ್ಲಿ ಎಷ್ಟು ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ಹಾಗೆ ಸಂಜೆ ಮತ್ತು ರಾತ್ರಿಯ ಸಮಯದಲ್ಲೂ ನೋಡೋದು ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಈ ಟಾಂಗಾ ರೈಡ್ ಇದೆಯಲ್ಲ, ಅದು ಇನ್ನಷ್ಟು ಚೆನ್ನಾಗಿರುತ್ತಂತಲೇ ಹೇಳ್ಬೋದು.
ನಾವು ಕೂಡ ಇತ್ತೀಚೆಗೆ ಮೈಸೂರಿಗೆ ಹೋದಾಗ ಫ್ಯಾಮಿಲಿ ಸಮೇತವಾಗಿ ಟಾಂಗಾ ರೈಡ್ ಹೋಗಿ ಬಂದ್ವಿ. ಟಾಂಗಾದಲ್ಲಿ ಹೋದರೆ ಅರಮನೆಯ ಸುತ್ತ ಇವರು ಕರ್ಕೊಂಡು ಹೋಗ್ತಾರೆ. ಹಾಗೆ ಪೇಟೆ ತುಂಬ ಸುತ್ತಿಸ್ಕೊಂಡು ಬರ್ತಾರೆ. ಹಗಲು ಹೊತ್ತಲ್ಲಿ ನಾವು ಅರಮನೆ, ಝೂ ಎಲ್ಲ ನೋಡಿರ್ತೀವಲ್ಲ, ರಾತ್ರಿ ಹೊತ್ತು ಈ ರೀತಿಯಾಗಿ ಮೈಸೂರು ದಾರಿಗಳಲ್ಲಿ ಹೋಗೋದೇ ಒಂದು ದೊಡ್ಡ ಖುಷಿ ಅನ್ಬೋದು. ಯಾಕೆಂದರೆ ಬೇರೆ ಕಡೆ ಬೆಂಗಳೂರಲ್ಲೆಲ್ಲ ಇದ್ದರೆ ತುಂಬಾ ಟ್ರಾಫಿಕ್ ಎಲ್ಲ ಇರುತ್ತೆ. ಆದರೆ ಅಲ್ಲಿಗೆ ಹೋದಾಗ ತುಂಬಾ ಚೆನ್ನಾಗಿರುತ್ತೆ. ಅಷ್ಟೊಂದು ಏನು ಟ್ರಾಫಿಕ್ ಇರೋದಿಲ್ಲ, ಆರಾಮಾಗಿ ಸುತ್ತಾಡ್ಬೋದು. ನೀವು ನೋಡ್ತಿದ್ದೀರಲ್ಲ ಈಗ ಅರಮನೆಯ ಹೊರಾಂಗಣದ ದೃಶ್ಯ. ಲೈಟಿಂಗ್ ಎಲ್ಲ ಹಾಕಿರೋದ್ರಿಂದ ರಾತ್ರಿ ಹೊತ್ತು ಎಷ್ಟು ಸುಂದರವಾಗಿ ಕಾಣ್ತಾ ಇದೆ ನೋಡಿ. ನಾವು ಹೀಗೆ ಒಂದು ರೌಂಡ್ ಅರಮನೆ ಸುತ್ತ ಫುಲ್ ಬಂದುಬಿಟ್ವಿ. ಅಷ್ಟೇ ಅಲ್ಲದೆ ಇನ್ನು ರೋಡಲ್ಲೆಲ್ಲ ಕೆಲವು ಕಡೆ ಎಲ್ಲ ಕರ್ಕೊಂಡೋದ್ರು. ತುಂಬ ಚೆನ್ನಾಗಿರುತ್ತೆ. ಪೇಟೆಯನ್ನೆಲ್ಲ ಸುತ್ತಕೊಂಡು ಆನಂತರ ನಾವು ಪುನಃ ಅರಮನೆಯ ಹತ್ರಕ್ಕೆ ಬಂದ್ವಿ. ನೋಡಿ, ಮೈಸೂರೆಲ್ಲ ನೋಡೋದಕ್ಕೆ ಎಷ್ಟು ಸುಂದರ ನಗರಿ ಅಂತ ಹೇಳೋದಕ್ಕೆ ಎರಡು ಮಾತಿಲ್ಲ. ಅಷ್ಟೊಂದು ಅದ್ಭುತವಾದ ಊರು ಅಂತಲೇ ಹೇಳ್ಬೋದು. ಇಲ್ಲಿನ ವಾತಾವರಣ ಆಗಿರ್ಬೋದು, ಜನಗಳಾಗಿರ್ಬೋದು, ಹಾಗೆ ಅರಮನೆ ಇರ್ಬೋದು, ತುಂಬಾ ಚೆನ್ನಾಗಿದೆ. ಖಂಡಿತವಾಗ್ಲೂ ನೀವು ಏನಾದರೂ ಮೈಸೂರಿಗೆ ಹೋದರೆ ಖಂಡಿತವಾಗ್ಲೂ ಇದನ್ನೆಲ್ಲ ನೋಡೋದನ್ನು ತಪ್ಪಿಸ್ಕೋಬೇಡಿ ಅಂತ ಹೇಳ್ತೀನಿ. ಹಾಗೆಯೇ ಅಷ್ಟೊಂದು ಚೆನ್ನಾಗಿರುವಂಥ ಜಾಗ ಇದು. ನನಗೆ ತುಂಬ ಇಷ್ಟವಾದ ಊರಂದರೆ ನಮ್ಮ ಮಲೆನಾಡು ಬಿಟ್ಟರೆ ಮೈಸೂರು ಅಂತಲೇ ಹೇಳ್ಬೋದು. ಅಷ್ಟೊಂದು ಖುಷಿ ಕೊಡುತ್ತೆ. ಯಾಕೆಂದರೆ ಈ ಎರಡು ಕಡೆಯಲ್ಲೂ ಟ್ರಾಫಿಕ್ ಅನ್ನೋದು ಇಲ್ಲವೇ ಇಲ್ಲ. ಹಾಗಾಗಿ ತುಂಬಾ ಖುಷಿಯಾಗುತ್ತೆ. ನಮ್ಮ ಮಲೆನಾಡಲ್ಲಂತೂ ಟ್ರಾಫಿಕ್ ಅಂದರೆ ಏನು ಅಂತಲೇ ಗೊತ್ತಿಲ್ಲದೆ ಬೆಳೆದವ್ರು ನಾವು. ಮೈಸೂರಿಗೆಲ್ಲ ಬಂದಾಗ ಇಲ್ಲಿ ನೋ ವಾತಾವರಣ ನೋಡಿದಾಗ ನನಗೆ ತುಂಬ ಖುಷಿ ಅನಿಸಿದ್ದು ಇದೇನೆ. ಎಲ್ಲೂ ಕೂಡ ಟ್ರಾಫಿಕ್ ಇಲ್ಲ, ಆರಾಮಾಗಿ ಓಡಾಡ್ಬೋದು. ಎಲ್ಲ ಕಡೆ ಓಡಾಡ್ಕೊಂಬಂದು ನಂತರ ನಾವು ಕೊನೆಯದಾಗಿ ಇಲ್ಲಿ ಲೈಟಿಂಗ್ ಎಲ್ಲ ಹಾಕಿದ್ರು ಅರಮನೆ ಹತ್ರ, ಅಲ್ಲಿಗೆ ಬಂದ್ವಿ. ನೋಡಿ, ಈ ಹೊರಾಂಗಣದಲ್ಲಿ ಲೈಟಿಂಗ್ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ. ಇದೊಂದು ಅದ್ಭುತ ದೃಶ್ಯ ಅಂತಲೇ ಹೇಳ್ಬೋದು. ಅಷ್ಟೊಂದು ಸುಂದರವಾಗಿರುತ್ತೆ. ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇದು ಎಲ್ಲ ಅರಮನೆಯ ಸುತ್ತ ಹಾಕಿರುವಂಥ ಲೈಟ್ಗಳು ಎಷ್ಟೊಂದು ಸುಂದರವಾಗಿ ಕಾಣುತ್ತೆ.
ನೀವೇನಾದರೂ ಮೈಸೂರು ಕಡೆ ಹೋದರೆ ಖಂಡಿತವಾಗ್ಲೂ ಇಂಥ ಒಂದು ಅದ್ಭುತ ದೃಶ್ಯವನ್ನು ನೋಡೋದನ್ನು
ಮರಿಬೇಡಿ ಅಂತಲೇ ಹೇಳ್ಬೋದು. ಅಷ್ಟೊಂದು ಸುಂದರವಾಗಿರುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಲೈಟಿಂದ ಅಲಂಕಾರಗೊಂಡಿದೆ. ಅರಮನೆಯ ಹೊರಗೆ ಅಷ್ಟೇ ಅಲ್ಲ, ಒಳಾಂಗಣದ ದೃಶ್ಯ ಕೂಡ ನೋಡಿ ಎಷ್ಟು ಸುಂದರವಾಗಿ ಕಾಣ್ತಾ ಇದೆ ಅಂತ ಆ ಲೈಟಿನಲ್ಲಿ. ನಿಜವಾಗ್ಲೂ ಕಣ್ಣು ಕೋರೈಸುವಂತಹ ಸೌಂದರ್ಯ ಅಂತಲೇ ಹೇಳ್ಬೋದು ಈ ಮೈಸೂರು ಅರಮನೆದು. ಅಷ್ಟು ಸುಂದರವಾಗಿದೆ ನೋಡಿ, ಎಷ್ಟು ಅದ್ಭುತವಾಗಿ ಕಾಣ್ತಾ ಇದೆ ಅಂತ ಹೇಳಿ. ನಾವು ಕೂಡ ಹೋದಾಗ ಫ್ಯಾಮಿಲಿ ಜೊತೆ ಈ ಅದ್ಭುತ ದೃಶ್ಯವನ್ನು ನೋಡಿಕೊಂಡು ಕಣ್ತುಂಬಿಕೊಂಡು ಖುಷಿಪಟ್ಟು ಬಂದ್ವಿ. ಖಂಡಿತವಾಗ್ಲೂ ನೀವು ಕೂಡ ಮೈಸೂರಿಗೆ ಹೋದರೆ ಇದನ್ನು ನೋಡೋದಕ್ಕೆ ಮರಿಬೇಡಿ ಅಂತ ಹೇಳ್ತಾ, ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ನಾನು ಅಂದ್ಕೊಳ್ತೀನಿ. ಇಷ್ಟ ಆದರೆ ಖಂಡಿತವಾಗ್ಲೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಹೋಗಿ ಬರಲಾ. ಶುಭವಾಗಲಿ. ಜೈ ಶ್ರೀರಾಮ್.